Hi friends, good morning, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ವಾಚ್ ಮಾಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ, ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಮಾರ್ನಿಂಗಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮು 6:30 ಆಗಿದೆ. ನನ್ನ ಮಕ್ಕಳೆಲ್ಲ ಎದ್ದಿದ್ದಾರೆ. ಕಾಫಿ ಕುಡಿ ಅಂದರೆ ಬೇಡ, ಕೇಕ್ ಬೇಕು ಅಂತ ಇದ್ದ ನಮ್ಮ ಚಿಂಟು.
Happy birthday to you.
Happy
Birthday to you. Happy birthday to you.
ಊದಿದಲ್ಲ ನೀನು? ಏ, ಇದು ನಿಂದೆ. ಈಗ ಊದಿದಲ್ಲ, ಇದು ನೀನು ತಗೋ.
ಮೊನ್ನೆ ಬರುವಾಗ ಕೇಕ್ ತಂದಿದ್ದೆ. ಸೊ ಕೇಕ್ ತಿನ್ಬೇಕಾದ್ರೆ ನಮ್ಮ ಚಿಂಟು ಸ್ಟೈಲ್ ಅದು, ಕೇಕ್ ಕಟ್ ಮಾಡಿಬಿಟ್ಟೆ ತಿನ್ನೋದು. ಸೊ ಇವಾಗೆಲ್ಲ ರೊಟ್ಟಿ ಮಾಡಿದ್ವಿ. ನಮ್ಮ ಅಕ್ಕ ನಾನು ಬಟ್ಟೆ ಒಗೆಯೋಣ ಅಂತ ಸ್ವಲ್ಪ ಒಗೆದೆ, ಮಕ್ಕಳು ಬಿಡಲಿಲ್ಲ, ಅಷ್ಟಕ್ಕೆ ಅರ್ಧಕ್ಕೆ ಬಿಟ್ಬಿಟ್ಟು ಬಂದೆ. ಮಕ್ಕಳದೆಲ್ಲ ಸ್ನಾನ ಆಯಿತು. ನಮ್ಮ ಮಮ್ಮಿ ನಮ್ಮ ಅಕ್ಕನೇ ಜಾಸ್ತಿ ಎಲ್ಲ ಕೆಲಸ ಮಾಡೋದು.
ಏನು ತಿಂಡಿ? ಏನದು? ಅಕ್ಕಿ ಚಿಟ್ಟು ನನಗೆ ಕೊಡ್ತೀಯಾ? ಶ್ರುತಿ ಮಮ್ಮಿಗೆ? ಶ್ರುತಿ ಮಮ್ಮಿ ಕೊಡ್ತೀಯ? ಎಲ್ಲ ನಿನ್ನ ಬೈ ತೋರ್ಸು ಕಿಚ್ಚ. ಹಾಂ ಮಾಡ. ಏ ಕಳ್ರ, ಅಡಿಕೆ ಚಿಟ್ಟು ತಿಂದಿರ ಇಬ್ರು? ಡಿಶಿಗೂ ಕೊಟ್ರೇನಾ? ಖಾಲಿ ಮಾಡಿದ್ರೆ? ಹಾಂ ಚಮ್ಮ, ಖಾಲಿ ಮಾಡಿದ್ದೇನಾ? ಡಿಶು ಕೊಟ್ಟೆ, ಖಾಲಿ ಮಾಡಿದೆ. ಅದಾವ ಚಿಂಟುಗ.
ಇದು ನನ್ನ ಕಾಲೇಜ್ ಟೈಮಿನ dress, maybe 10 or 11 years back lehenga ಇದು. ಮೇಲೆಲ್ಲ ಕಟ್ಟಿಟ್ಬಿಟ್ಟಿದ್ವಿ ಲಾಸ್ಟ್ ಟೈಮ್ ದೀಪಾವಳಿ ಕ್ಲೀನ್ ಮಾಡುವಾಗ ನಮ್ಮ ಮಮ್ಮಿ. ನಮ್ಮ ಅಕ್ಕನ ಮಕ್ಕಳು ಈಗ ಸ್ವಲ್ಪ ದೊಡ್ಡವನಾಗಿದ್ದಾಳೆ, ಅವಳಿಗೂ ಯೂಸ್ ಆಗುತ್ತೆ ಅಂತ ನಮ್ಮ ಅಕ್ಕಂಗೆ ಹೇಳಿದೆ, ತೆಗ್ದೆ. ಸೊ ಹಂಗೆ ಹೇಗಾಗುತ್ತೆ ಅಂತ ಜಸ್ಟ್ ವೇರ್ ಮಾಡಿದೆ. ಇದ್ರ ಬ್ಲೌಸು ಅಷ್ಟು ಚೆನ್ನಾಗಿ ಇರಲಿಲ್ಲ, ನನಗೆ ಇಷ್ಟ ಆಗಲಿಲ್ಲ, ಅದಕ್ಕೆ ಅದನ್ನು ಹಾಕ್ಕೊಳ್ಳಿಲ್ಲ. ನನ್ನ ಸಾರಿ ಬ್ಲೌಸ್ ಮ್ಯಾಚ್ ಮಾಡ್ಕೊಂಡು ಜಸ್ಟ್ ವೇರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀನಿ ಚಿಕ್ಕ ಹುಡುಗಿ ಥರ. ನಾನೇನು ರೆಡಿ ಆಗಿಲ್ಲ, ಸಿಂಪಲ್ಲಾಗಿ ಲೆಹಂಗಾ ಹಾಕ್ಕೊಂಡಿದ್ದೀನಿ ಅಷ್ಟೇ. ಯಾವ ಥರ ಆಗುತ್ತೆ ನೋಡೋಣ ಅಂದ್ಕೊಂಡೆ. ಇದೇ ಥರದ್ದು ನಾಲ್ಕೈದು ಇದೆ, ನಮ್ಮ ಅಕ್ಕನ ಮಗಳಿಗೆ ಯೂಸ್ ಆಗುತ್ತೆ ಅಷ್ಟೇ. ಆಲ್ಮೋಸ್ಟ್ ರೊಟ್ಟಿ ಮಾಡಿದ್ದಾರೆ, ಮಧ್ಯಾಹ್ನ ಅಡುಗೆ ಏನಿಲ್ಲ. ಸ್ವಲ್ಪ ಗ್ಯಾಸ್ ಚೇಂಜ್ ಮಾಡೋಣ ಅಂತ ಹೇಳ್ತಾ ಇದ್ದೆ ನಮ್ಮ ಅಪ್ಪನಿಗೆ. ಆಲ್ಮೋಸ್ಟ್ ನಾವು ಹೊಸ ಗ್ಯಾಸ್ ತೊಗೊಂಡು 15ರಿಂದ 16 ವರ್ಷ ಆಯಿತು. ಅದೇ ಪೈಪ್ ಯೂಸ್ ಮಾಡ್ತಾಯಿದ್ರು. ನಾನು ಹೇಳ್ತಾ ಇದ್ದೆ ಯೂಸ್ ಮಾಡಬೇಡಿ ಅದು, ಅಂದರೆ ಎಕ್ಸ್ಪೈರಿ ಡೇಟ್ ಮುಗ್ದೋಗಿರುತ್ತೆ. ಒಂದು ಪೈಪಿಗೆ ಇಷ್ಟು ಅಂತ ಇರುತ್ತೆ, ಅಷ್ಟೇ ಇಯರ್ಸ್ ಯೂಸ್ ಮಾಡಬೇಕು. ಹಳೆ ಗ್ಯಾಸ್ ಪೈಪ್ ಯೂಸ್ ಮಾಡೋದ್ರಿಂದ ಸ್ವಲ್ಪ ಭಯ ಇರುತ್ತೆ, ಯಾಕಂದರೆ ಯಾವ ಟೈಮಲ್ಲಿ ಏನಾಗುತ್ತೋ ಹೇಳೋಕ್ಕಾಗಲ್ಲ, ಎಕ್ಸ್ಪೈರಿ ಡೇಟ್ ಮುಗ್ದೋಗಿರುತ್ತೆ. ಅದಕ್ಕೆ ನಮ್ಮ ಯಜಮಾನ್ರಂತೂ ಫೋನ್ ಮಾಡಿದಾಗ ಹೇಳ್ತಾಯಿದ್ರು, ನಿಮ್ಮ ಮನೆ ಗ್ಯಾಸು ಚೇಂಜ್ ಮಾಡಿಸ್ಬಿಡು, ಚೇಂಜ್ ಮಾಡಿಸ್ಬಿಡು ಅಂತ.
ಕೃಷಿ ನೀನೆಲ್ಲ ಮಾಡಪ್ಪ.
ಸೊ ಇನ್ನೊಂದಿತ್ತು ನಮ್ಮ ಮನೇಲಿ ಮೋದಿಗೆ ಫ್ರೀ ಗ್ಯಾಸ್ ಬಂದಿರೋದು, ಯೂಸ್ ಮಾಡೇ ಇರಲಿಲ್ಲ, ಹಾಗೆ ಇಟ್ಟಿದ್ದರು.
ಹಾಂ, ಮಾತಾಡು ತಶು.
ಸೊ ಅದನ್ನು ನಮ್ಮಪ್ಪ ಮತ್ತು ನಮ್ಮ ಅಕ್ಕ ಕೂಡಿ ಚೇಂಜ್ ಮಾಡಿದರು. ಹಳೆ ಗ್ಯಾಸ್ನ ತೆಗೆದ್ಬಿಟ್ಟು ಹೊಸ ಗ್ಯಾಸು ಮತ್ತು ಅದರ ಪೈಪು ಎಲ್ಲನೂ ಎಕ್ಸ್ಚೇಂಜ್ ಹಾಕಿದರು. ಯಾರ ಮನೇಲಿ ಗ್ಯಾಸ್ ಸಿಲಿಂಡ್ರ್ ಯೂಸ್ ಮಾಡ್ತಾಯಿದ್ದೀರಾ ಸ್ವಲ್ಪ ಚೆಕ್ ಮಾಡಿ.
ಚಮ್ಮ, ನೀನು ಮಾತಾಡಪ್ಪ.
ಹಳ್ಳಿ ಕಡೆ ಅಷ್ಟೊಂದು ಗಮನ ಕೊಡಲ್ಲ, ಬಟ್ ಅದು ತುಂಬಾ ಡೇಂಜರಸ್ಸು.
ಹಲೋ.
ಬೆಂಗಳೂರಲ್ಲಿ ಸುಮಾರು ಮನೆಗಳು ಬ್ಲಾಸ್ಟ್ ಆಗಿದೆ. ಚೆಕ್ ಮಾಡಿಬಿಟ್ಟು ಎಕ್ಸ್ಪೈರಿ ಡೇಟ್ ಮುಗ್ದಿದ್ರೆ ಜಸ್ಟ್ ಒಂದು ಪೈಪ್ನ ಹೊಸ ತಂದ್ಬಿಟ್ಟು ಹಾಕಿ. ನಾವೀಗ ಹಾಕಿದ್ವಿ ಹೊಸ ಒಲೆ ಅಂದ್ಕೊಂಡು ಸ್ವಲ್ಪ ಹಾಲು ಉಗ್ಸೋಣ ಅಂತ ಹಾಲಿಟ್ಟಿದ್ದೀನಿ. ನಮ್ಮ ಚಿಂಟು ಕೂತಿದ್ದಾನೆ ಮುಂದೆನೇ, ಹಾಲು ನೋಡ್ತೀನಿ ಅಂತ.
ಫಸ್ಟ್ ಒಲೆಯಲ್ಲಿ ಸ್ವಲ್ಪ ಹಾಲು ಉಕ್ಕಿಸ್ಬಿಟ್ಟು ಸ್ವಲ್ಪ ಅನ್ನ ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಚಿಂಟುಗೆ ರಸಮ್ ಅಂದರೆ ಇಷ್ಟ, ಸಿಂಪಲ್ಲಾಗಿ ಬೇಳೆ ರಸಮ್ ಮಾಡ್ತೀನಿ ಇವಾಗ. ಅನ್ನ ಬೇಳೆ ರಸಮ್ ತಿನ್ನಿಸಿ ಸ್ವಲ್ಪ ಆಟ ಆಡಿಸ್ಬೇಕು. ಮಲಗಿದ್ದ ಇವಾಗ ಅಲ್ಲೇ ಎದ್ದಿದ್ದಾನೆ. ನಮ್ಮ ದಿಶುನು ಮಲಗಿಸ್ಬೇಕು ಇವಾಗ. ಹೊಸ ಒಲೆ ಮತ್ತು ಹೊಸ ಪೈಪ್ ಹಾಕಿದ್ದೀವಿ, ಇವಾಗ ಸ್ವಲ್ಪ ಚಿಂತೆ ಇಲ್ಲ ನನಗೆ. ನಮ್ಮ ಮನೇಲಿ ಒಂದು ಡಾಕ್ಟ್ರದ್ದು ಸ್ಟೆಥೋಸ್ಕೋಪ್ ಇದೆ, ಅಂತ ತೊಗೊಂಡು ಆಟ ಆಡ್ತಿದ್ದೆ ನಮ್ಮ ದಿಶು. ಡಾಕ್ಟ್ರ್ ಅಂತೆ, ನಮ್ಮ ಅಜ್ಜಿ ಚೆಕ್ ಮಾಡ್ತಾ ಇದ್ದಾನೆ. ಅವ್ರ ಅಜ್ಜಿದು ಕೈ ಚೆಕ್ ಮಾಡಿ ಮಾತ್ರೆ ಕೊಡ್ತೀನಿ ಅಂತ ಆಟ ಆಡ್ತಾ ಇದ್ದಾನೆ. ನಮ್ಮ ಮನೇಲೂ ಅಷ್ಟೇ ಪ್ಲಾಸ್ಟಿಕ್ದಿದ್ದು ಆಟ ಆಡ್ತಾ ಇದ್ದೆ ಬೆಂಗಳೂರಲ್ಲಿ. ಈ ಮನೇಲಿ ರಿಯಲ್ ಆಗಿ ಇದೆ, ಅದನ್ನು ತೊಗೊಂಡು ಆಟ ಆಡ್ತಾಯಿದ್ದೆ ನಾನು. ಇವಾಗ ಊಟ ಟೈಮು, ಊಟ ಮಾಡಿಬಿಟ್ಟು ಸ್ವಲ್ಪ ಹೊರಗಡೆ ಆಟ ಆಡಿಸ್ಬೇಕು. ನನ್ನ ಫ್ರೆಂಡ್ಸು ಬಂದು ಕಾಯ್ತಾ ಇದ್ದಾರೆ, ರೀಲ್ಸ್ ಮಾಡೋಣ ಬಾ ಅಕ್ಕ ಅಂತ. ಒಬ್ಬರು ಇಬ್ಬರು ಬರೋಲ್ಲ, ಎಲ್ಲರೂ ಬಂದುಬಿಡ್ತಾರೆ, ಮಾಡೋಕ್ಕೆ ಚೆನ್ನಾಗಿರಲ್ಲ, ಒಬ್ಬರು ಬಂದರೆ ಚೆನ್ನಾಗಿರುತ್ತೆ. ಎಲ್ಲ ಬಂದು ಗಲಾಟೆ ಮಾಡ್ತಾಯಿದ್ರು. ಟೆರೆಸ್ ಮೇಲೆ ಹೋಗಲಿಲ್ಲ, ಸ್ವಲ್ಪ ಮಳೆ ಬರೋ ಥರ ಇತ್ತು. ಸೊ ಹಂಗೆ ಇಲ್ಲೇ ನಮ್ಮ ಮನೆ ಮುಂದೆನೇ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಮಳೆ ಬಂತು ಮಳೆ, ಮಳೆ ಬಂತು ಮಳೆ ಅಂತ. ಇವೆಲ್ಲ ಮಕ್ಕಳು ಇಲ್ಲೇ ನಮ್ಮ ಮನೆ ಅಕ್ಕಪಕ್ಕದ ಮಕ್ಕಳೇ. ಈ ಸ್ಕೂಲ್ ರಜೆ ಇದೆಲ್ಲ ಬಂದುಬಿಡ್ತಾರೆ ಯಾವಾಗಲೂ. ನಾನು ಬಂದರೆ ಇಷ್ಟ ಅವ್ರಿಗೆ ಸಾಂಗ್ ಮಾಡೋದು, ಡ್ಯಾನ್ಸು, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡೋದು, ಇಲ್ಲ ಮೆಹಂದಿ ಹಾಕಿಸ್ಕೊಳ್ಳೋದು, ಏನಕ್ಕಾದ್ರೂ ಬಂದುಬಿಡ್ತಾರೆ. ಅದ್ರ ಜೊತೆ ನಮ್ಮ ಮಕ್ಕಳು ಸೇರ್ಕೋತಾರೆ. ಮೊದಲು ನಂಗೆ ಮಕ್ಕಳು ಇಲ್ಲದೆ ಇರುವಾಗ ಇನ್ನೂ ಮದುವೆ ಆಗಿರಲಿಲ್ಲ, ಅವಾಗಲೂ ಬರೋರು ನನ್ನ ಗ್ಯಾಂಗ್ ಇವ್ರು ಯಾವಾಗಲೂ ಚಿಕ್ಕ ವಯಸ್ಸಿಂದನೂ ಸ್ವಲ್ಪ ನನ್ನ ಜೊತೆ ಜಾಸ್ತಿ ಕ್ಲೋಸು. ಇವಳು ನಮ್ಮ ಅಕ್ಕನ ಮಗಳು ಸನಿಕಾ ಅಂತ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ ಚೆನ್ನಾಗಿ. ಬಟ್ ನೆಟ್ವರ್ಕ್ ಇರಲಿಲ್ಲ, ಯಾವುದೂ ಸಾಂಗ್ ಹಾಕಿರಲಿಲ್ಲ. ಸುಮ್ಮನೆ ಡ್ಯಾನ್ಸ್ ಮಾಡು, ಸ್ಕೂಲಲ್ಲಿ ಯಾವುದೋ ಕಲಿಸಿದಾರೋ ಅದು ಅಂತ ಹೇಳಿದ್ದೆ, ಮಾಡ್ತಾಯಿದ್ಲು. ಇವಳು ಇನ್ನೊಬ್ಳು ನಮ್ಮ ಅಕ್ಕನ ಚಿಕ್ಕ ಮಗಳು ಕನ್ನಿಕಾ ಅಂತ. ಅದ್ರ ಜೊತೆ ನಮ್ಮ ಚಿಂಟು ಮತ್ತು ಸಮ್ಮುನು ಇದ್ದಾರೆ, ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಇವರೆಲ್ಲ ರೀಲ್ಸ್ ಮಾಡ್ತೀನಿ ಅಂದರು ಫೋನ್ ಕೊಟ್ಬಿಟ್ಟು ಹೋಗಿದ್ದೆ ನಾನು. ಅವ್ರ ಜೊತೆ ಎಲ್ಲಿ ರೋಡಲ್ಲಿ ಮಾಡ್ಕೊಂಡು ಕೂರೋಣ ಅಂತ, ಮನೆಗೆ ಹೋಗಿ ಸ್ವಲ್ಪ ಕಸ ಗಿಸ ಗುಡ್ಸೋಣ ಅಂತ. ನಮ್ಮ ಅಕ್ಕ ಆಲ್ರೆಡಿ ಕ್ಲೀನ್ ಮಾಡಿದ್ಲು. ಆಲ್ಮೋಸ್ಟ್ ಇನ್ನೇನು ರಾತ್ರಿಗೆ ಸಾಂಬಾರಿದೆ, ಅನ್ನ ಮಾಡಬೇಕಷ್ಟೆ. ಮಕ್ಕಳಿಗೆ ರೀಲ್ಸ್ ಅಂದರೆ ತುಂಬ ಹುಚ್ಚು. ಮತ್ತು ಸಿಟಿ ಕಡೆ ಪೇರೆಂಟ್ಸ್ ಹೆಲ್ಪ್ ಮಾಡ್ತಾರೆ ಮಾಡು ಅಂತ, ಇಲ್ಲಿ ಹಳ್ಳಿ ಕಡೆ ಯಾರೂ ಮಾಡಲ್ಲ. ಬಟ್ ಈ ಹುಡುಗಿ ಅಂತೂ ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾಳೆ, ರೀಲ್ಸ್ ಎಲ್ಲ ಮಾಡಿದರೆ ಚೆನ್ನಾಗಿ ಓಡುತ್ತೆ. ಬಟ್ ಆ ಹುಡುಗಿಗೆ ಅವರಪ್ಪ ಫೋನ್ ಕೊಡಲ್ಲ ಅಂತೆ. ಇಷ್ಟು ನಮ್ಮ ಗ್ಯಾಂಗು. ನಮ್ಮ ಸನಿಕ ಎಲ್ಲರದು ಫೋಟೋ ತೆಗ್ದಾಳೆ ನೋಡಿ, ಎಷ್ಟು ಜನ ಇದ್ದಾರೆ ಕೌಂಟ್ ಮಾಡಿ. ಈಗ ಆಲ್ಮೋಸ್ಟ್ 6:30 ಆಗ್ತಾ ಬಂತು. ಎಲ್ಲರನ್ನೂ ಕಳಿಸ್ದೆ ಬೇಡ ಹೋಗಿ ಅಂತ, ನಾಳೆ ಬನ್ನಿ ಅಂತ. ಇವಾಗ ಸ್ವಲ್ಪ TV on ಮಾಡಿ TV ನೋಡ್ಕೊಂಡು ಟೀ ಕುಡಿಬೇಕು. ಸಾಂಬಾರಿದೆ, ಹಂಗೂ ಅನ್ನ ಮಾಡಬೇಕು. ಎಲ್ಲ ಕೆಲಸ ಆದಮೇಲೆ ಮಕ್ಕಳನ್ನ ಮಲಗಿಸ್ಬೇಕು. ನಮ್ಮ ನಾಲ್ಕು ಮಕ್ಕಳು ಅಷ್ಟೇ ತುಂಬಾ ಕಾಟ ಕೊಡ್ತಾರೆ, ಏನು ಬೇಕೋ ಅದೇ ಬೇಕೋ, ತುಂಬ ಹಠ.
ನಮ್ಮ ಅಕ್ಕ ಏನೋ ಮಾಡ್ತಾಯಿದ್ದಾಳೆ ಅಡುಗೆ ಮನೆಯಲ್ಲಿ. ಮಜ್ಜಿಗೆ ಮಾಡಿಬಿಟ್ಟು ಬೆಣ್ಣೆ ತೆಗಿತಾ ಇದ್ದಾರೆ. ನಮ್ಮ ಮನೇಲಿ ಹಸು ಇಲ್ಲ ಈಗ ಆ್ಯಕ್ಚುಲಿ. ಹಸು ಎಮ್ಮೆ ಮೊದಲಿದ್ದು. ಇವಾಗ ನಾವು ಹಾಲು ತಗೋತೀವಿ ಡೈಲಿ 1 ಲೀಟ್ರು. ಅದರಿಂದ ಕಾಯಿಸಿಟ್ಟು ಸ್ವಲ್ಪ ಬೆಣ್ಣೆ ತೆಗಿತಾ ಇದ್ದಾರೆ, ತುಪ್ಪ ಮಾಡೋಣ ಅಂತ. ನಮಗೂ ಸ್ವಲ್ಪ ಬೇಕು, ಬೆಂಗಳೂರಿಗೆ ಹೋಗುವಾಗ ಮಾಡಿಸ್ಕೊಂಡು ತೊಗೊಂಡು ಹೋಗ್ತೀನಿ. ಅಲ್ಲಿ ಇಷ್ಟು ಪ್ಯೂರ್ ಆಗಿದ್ರದ್ದು ಸಿಗಲ್ಲ. ಇವತ್ತಿನ ಬ್ಲಾಗ್ ಇಷ್ಟೇ ಫ್ರೆಂಡ್ಸ್. ಈ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.